ಏನೊಂದು ಕಾಂಗ್ರೆಸ್ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದು ಇಡೀ ನಾಡಿನಲ್ಲಿ ಒಂದು ಕೆಟ್ಟ ಆಡಳಿತ ಜನ ವಿರೋಧಿ ಆಡಳಿತ ಅಭಿವೃದ್ಧಿ ಕುಂಠಿತ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹಾಳಾಗಿದೆ ಯಾವ ಒಂದು ನಿಯಂತ್ರಣವಿಲ್ಲದೆ ಸರ್ಕಾರವನ್ನ ಕರ್ನಾಟಕ ರಾಜ್ಯದಲ್ಲಿ ನಿರ್ವಹಣೆಯನ್ನು ಮಾಡ್ತಿರುವಂತಹ ಈ ಕಾಂಗ್ರೆಸ್ ಸರ್ಕಾರ ಒಂದಲ್ಲ ಒಂದು ರಾಜಕೀಯ ಪ್ರೇರಿತವಾಗಿ ಗೊಂದಲ ನಿರ್ಮಾಣ ಮಾಡಲಿಕ್ಕೆ ಅಥವಾ ಜನರಲ್ಲಿ ದಿಕ್ಕು ತಪ್ಪಿಸುವಂಥ ಪ್ರಯತ್ನಗಳನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ಕೊಟ್ಟಿರುವಂತಹ ಒಂದು ಅಧಿಕಾರವನ್ನ ಜನಪರವಾಗಿ ಮಾಡೋದನ್ನು ಬಿಟ್ಟು ಒಳ್ಳೆ ಆಡಳಿತವನ್ನು ಕೊಡೋದು ಬಿಟ್ಟು ಸೋಂಬೇರಿಗಳಾಗಿ ಅಧಿಕಾರ ದುರ್ಬಳಕೆಯನ್ನು ಮಾಡಿ ರಾಜ್ಯದಲ್ಲಿ ಲೂಟಿ ಹೊಡಿತಾ ಇದ್ದಾರೆ ಇವರು ಇವತ್ತೇನು ಜನ ಬರುವಂತ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲರೂ ನರೇಂದ್ರ ಮೋದಿಯವರ ಪರವಾಗಿದ್ದಾರೆ ಭಾರತೀಯ ಜನತಾ ಪಾರ್ಟಿಯ ಪರವಾಗಿದ್ದಾರೆ ನಮಗೆ ಯಾವ ಮುಖ ಆಗುತ್ತೆ ನಮಗೆ ಮುಖಭಂಗ ಆಗುತ್ತೆ ಅನ್ನುವಂತ ಒಂದು ಆತಂಕದಲ್ಲಿ ಈ ರೀತಿ ಜನರಿಗೆ ಬೆದರಿಕೆ ಮಾಡುವಂಥದ್ದು ಅವರ ಒಳ ಜಗಳ ಕಾಂಗ್ರೆಸ್ನಲ್ಲಿರುವಂಥ ಒಳ ಜಗಳ ಅವರವರ ಕಿತ್ತಾಟ ಅವ್ರ ಕಿತ್ತಾಟ ಸರಿ ಮಾಡಿಕೊಳ್ಳಕ್ಕೆ ಯಾರದೋ ಮನೆ ಮೇಲೆ ಆಪಾದನೆಗಳು ಮಾಡೋಂಥದ್ದು ಒಂದಲ್ಲ ಇನ್ನೊಂದು ಮನೆಗೆ ಬೆಂಕಿ ಇಡೋಂಥ ಕೆಲಸಗಳು ಅವ್ರ ಮನೆ ಬೆಂಕಿ ಇಟ್ಟು ಅವರ ಮನೆ ಅಡಿಗೆ ಮಾಡಿಕೊಳ್ಳುವಂಥ ಪ್ರಯತ್ನವನ್ನ ಇವತ್ತು ಕಾಂಗ್ರೆಸ್ ಪಕ್ಷದ ಈ ವರಿಷ್ಠರು ಮತ್ತು ನಾಯಕರುಗಳು ಮಾಡ್ತಿದ್ದಾರೆ ಕೊಟ್ಟಿದ್ದಾರೆ ಜನ ನಿಮ್ಗೆ ಅಧಿಕಾರ ಯಾಕೆ ಒಳ್ಳೆ ಆಡಳಿತ ಕೊಡಲ್ಲ ಇದು ಅಸೆಂಬ್ಲಿ ಎಲೆಕ್ಷನ್ ಅಲ್ಲ ಇದು ಪಾರ್ಲಿಮೆಂಟ್ ಎಲೆಕ್ಷನ್ ಜನಕ್ಕೆ ಬೇಕಾಗಿರೋದು ನರೇಂದ್ರ ಮೋದಿ ಇಡೀ ದೇಶಕ್ಕೆ ಒಳ್ಳೆ ನಾಯಕ ಬೇಕು ಕಾಂಗ್ರೆಸ್ ಪಕ್ಷ ಈ ದೇಶದಲ್ಲಿ ಏನಾದ್ರು ಅಧಿಕಾರಕ್ಕೆ ಬರ್ತಾರಾ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಹದಿನೆಂಟನೇ ಲೋಕಸಭಾ ಚುನಾವಣೆಯಲ್ಲಿ ಕೇವಲ ನಲವತ್ತು ಜನ ಮಾತ್ರ ಗೆದ್ದಿದ್ದಾರೆ ಪ್ರತಿಪಕ್ಷದ ಾನವೂ ಸಹ ಪಡಿಲಿಕ್ಕಾಗಿಲ್ಲ ಇವರಿಗೆ ಹಾಗಾಗಿ ಮತ್ತೊಮ್ಮೆ ಅವಮಾನ ಅಂತ ಈ ರೀತಿ ಜನಕ್ಕೆ ಎದುರಿಸುವಂಥದ್ದು ಬೆದರಿಕೆ ಹಾಕಂಥದ್ದು ನಾವು ಗ್ಯಾರಂಟಿ ಯೋಜನೆಯನ್ನ ಹಿಂದೆ ಪಡೆದು ಬಿಡ್ತೇವೆ ಹೀಗಾಗುತ್ತೆ ಹಾಗಾಗತ್ತೆ ಸಿದ್ದರಾಮಯ್ಯರು ಕೆಳಗಿಳಿತಾರೆ ಸಿದ್ದರಾಮಯ್ಯ ಅವ್ರ ಇದೇನು ಎಂ ಎಲ್ ಎಲೆಕ್ಷನ್ ಇದು ಪಾರ್ಲಿಮೆಂಟ್ ಎಲೆಕ್ಷನ್ ಅಂದ್ರೆ ಅವರಲ್ಲಿ ಹೆಂಗ್ ಬಂದಲ ಇದೆ ಅಂತ ನೋಡಿ ಅವರವರಲ್ಲೇ ಪರಸ್ಪರ ಅವರ ವಿರುದ್ಧವಾಗಿದ್ದಾರೆ ಅವರ ಒಂದು ಕಾಂಗ್ರೆಸ್ನಲ್ಲೇ ಒಳ ಜಗಳ ಇದೆ ಇದನ್ನ ಅವರು ಒಳಗಡೆ ಸರಿ ಮಾಡ್ಕೊಳ್ಳಕ್ಕೆ ಹೇಳಿ ಇದನ್ನು ಬಿಟ್ಟು ನರೇಂದ್ರ ಮೋದಿಯವರು ಕೇಂದ್ರದ ಚುನಾವಣೆಯಲ್ಲಿ ರಾಹುಲ್ ಗಾಂಧಿ ಅವರು ನೋಡಿ ಒಟ್ಟಾಕರ ರಾಹುಲ್ ಗಾಂಧಿನ ಪ್ರಧಾನಮಂತ್ರಿ ಮಾಡಾರ ಇವತ್ತು ಪ್ರಧಾನಮಂತ್ರಿ ಆಗಬೇಕು ಅಂತ ಜನ ಬಯಸೋದು ನರೇಂದ್ರ ಮೋದಿಯವ್ರು ಹಾಗಾಗಿ ಇನ್ನು ದಿಕ್ಕು ತಪ್ಪಿಸೋದು ಈ ಪ್ರಯತ್ನಗಳನ್ನ ಕಾಂಗ್ರೆಸ್ನವರು ಗೊಂದಲ ನಿರ್ಮಾಣ ಮಾಡುವಂಥ ಪ್ರಯತ್ನ ಬೇಡ ದೇಶ ಬಲಿಷ್ಠವಾಗಿರಬೇಕು ಸ್ಥಿರವಾದ ಸರ್ಕಾರ ಬೇಕು ನಾನೂರಿಗಿಂತ ಹೆಚ್ಚು ಸೀಟು ಭಾರತೀಯ ಜನತಾ ಪಾರ್ಟಿ ಮತ್ತು ಎನ್ ಡಿ ಎ ಪಡ್ಕೊಳ್ಳಿಕ್ಕೆ ಎನ್ಡಿ ಒಕ್ಕೂಟಕ್ಕೆ ಬರಬೇಕು ಅನ್ನುವಂಥ ಒಂದು ಪ್ರಯತ್ನದಲ್ಲಿದ್ದೀವಿ ಹಾಗಾಗಿ ಶ್ರೀನಿವಾಸ್ ಅವರು ಇಂಥ ಬೇರೆ ಬೇರೆ ಶಾಸಕರಿಗೆ ಈಗಲೇ ಆತಂಕ ಬರಕ್ಕೆ ಶುರುವಾಗಿದೆ ಕಾಂಗ್ರೆಸ್ನಲ್ಲಿ ಅಸಮಾಧಾನ ಇದೆ ಅಂತ ಬಿಜೆಪಿಯಲ್ಲೂ ಅದೇ ಮಟ್ಟಕ್ಕೆ ಇದೆ ಸರ್ಕಾರ ಕ್ಷೇತ್ರದಲ್ಲಿ ಈಶ್ವರಪ್ಪನ ಬಂಡಾಯನೇ ಸ್ಪರ್ಧೆ ಮಾಡಿಸಿ ನೋಡಿ ಅವರಲ್ಲಿ ಸಂಪೂರ್ಣವಾಗಿ ನಮ್ಮಲ್ಲಿ ಸಣ್ಣದಲ್ಲಿ ಅಪಸ್ವರ ಬಂದಿರಬಹುದು ಟಿಕೆಟ್ ಹಂಚಿಕೆ ಆದಾಗ ನನಗೆ ಕೊಟ್ಟಿಲ್ಲ ಅವ್ರಿಗೆ ಕೊಟ್ಟಿಲ್ಲ ಅನ್ನೋಂಥ ವ್ಯತ್ಯಾಸಗಳು ಆದರೆ ಇದನ್ನು ಮೀರಿ ಇವತ್ತು ಪಕ್ಷ ಬಲಿಷ್ಠವಾಗಿ ಇದ್ದೀವಿ ನಾವು ಒಗ್ಗಟ್ಟು ನಮ್ಮಲ್ಲಿ ಎಲ್ಲರೂ ಒಗ್ಗಟ್ಟಿನ ವ್ಯತ್ಯಾಸಗಳು ನೀವು ಎಲ್ಲೂ ಕಾಣಲಿಕ್ಕೆ ಸಾಧ್ಯವಿಲ್ಲ ನಾವೆಲ್ಲರೂ ರಾಷ್ಟ್ರ ಮಟ್ಟದಲ್ಲಿ ನಮ್ಮೆಲ್ಲರ ನೆಚ್ಚಿನ ನಾಯಕ ನರೇಂದ್ರ ಮೋದಿಯವ್ರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡಲಿಕ್ಕೆ ಇಡೀ ದೇಶದ ಸಂಕಲ್ಪವನ್ನು ಹೊತ್ತಿದರೆ ಅದರ ಪೂರಕವಾಗಿ ಇವತ್ತು ಪ್ರತಿಯೊಬ್ಬ ಭಾರತೀಯ ಜನತಾ ಪಾರ್ಟಿಯ ಎನ್ ಡಿ ಎ ಕಾರ್ಯಕರ್ತರು ಅದರ ಪೂರಕವಾಗಿ ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳಾದಂಥ ಎಚ್ ಡಿ ದೇವೇಗೌಡರಾಗಲಿ ಕುಮಾರಣ್ಣನವರಾಗಲಿ ನಮ್ಮ ಹಿರಿಯ ರೈತ ನಾಯಕರಾದಂಥ ಯಡಿಯೂರಪ್ಪನವರಾಗಲಿ ಎಲ್ಲ ನಾಯಕರು ಸಮಸ್ತರು ಒಂದೇ ಉದ್ದೇಶ ನಾನ್ನೂರಿಗಿಂತ ಹೆಚ್ಚು ಸೀಟು ಎನ್ ಡಿ ಎ ಪಡಿಬೇಕು ಅನ್ನೋಂಥ ಸಂಕಲ್ಪದೊಂದಿಗೆ ಬಹಳ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ವಿ ಹಾಗಾಗಿ ಈ ರೀತಿ ಭಾವನೆಗಳು ಬೇರೆ ಪಕ್ಷದಲ್ಲಿ ಎಲ್ಲೂ ನೀವು ಕಾಣಲಿಕ್ಕೆ ಸಾಗಿರಲ್ಲ ಹಾಗಾಗಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ನಾವು ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಸೀಟನ್ನು ಗೆಲ್ತೀವಿ ಅಲ್ಲಿ ವಂಶ ಎಲ್ಲ ಸೀಟ್ಗಳು ನೋಡಿ ಅವರಿಗೆ ಕ್ಯಾಂಡಿಡೇಟೇ ಇಲ್ಲ ಯಾರಪ್ಪ ಅಂದರೆ ನನ್ನ ಅಣ್ಣ ಯಾರಪ್ಪ ಅಂದರೆ ನನ್ನ ತಮ್ಮ ಯಾರಪ್ಪ ಅಂದರೆ ನನ್ನ ಮಕ್ಕಳು ಯಾರಪ್ಪ ಅಂದರೆ ನನ್ನ ಹಳಿಯ ಯಾರಪ್ಪ ಅಂದರೆ ನನ್ನ ಮಗಳು ಬಿಟ್ರೆ ಬೇರೆ ಏನೋ ಕಾಣ್ತಾರೆ ಅವರಿಗೆ ಏನು ಕಾಣಲ್ಲ ಹಾಗಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಯಾವ ಕಾರಣದಲ್ಲೂ ಜನ ಆಶೀರ್ವಾದ ಮಾಡಲ್ಲ ಇನ್ನೂ ಸಂಪೂರ್ಣವಾಗಿ ಅವ್ರು ಕೊಟ್ಟಂತ ಕೆಟ್ಟ ಆಡಳಿತ ಕರ್ನಾಟಕ ರಾಜ್ಯದ್ದು ಅದನ್ನು ಗಮನಿಸು ಸಂಪೂರ್ಣವಾಗಿ ಕಾಂಗ್ರೆಸ್ ಪಕ್ಷವನ್ನು ತಿರಸ್ಕಾರ ಮಾಡಿ